ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಏನು ಸೊಪ್ಪು ತೋರಿಸ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ನಮ್ಮ ಕೊಡಗಿನ ಕಕ್ಕಡ ಸ್ಪೆಷಲ್ ಇವತ್ತು. ಕಕ್ಕಡ ಹದಿನೆಂಟು ಅಂತ ಹೇಳಿದಾಗ ಇಲ್ಲಿ ಮಾಡುವ ಒಂದು ಈ ಸೊಪ್ಪಿದ್ದು ರಸ ತೆಗೆದು ಪಾಯಸ ಮಾಡ್ತಾರೆ, ಕೇಕ್ ಮಾಡ್ತಾರೆ, ಹೇಗೆ ಬೇಕೋ ಹಾಗೆ ಮಾಡ್ತಾರೆ. ಇದು ಹದಿನೆಂಟು ದಿನ ಆದಾಗ ಇದಕ್ಕೊಂದು ಪರಿಮಳ ಬರ್ತದೆ ಅಂತೆ. ಬೇರೆ ಟೈಮಲ್ಲಿ ಇದಕ್ಕೊಂದು ಯಾವ ಪರಿಮಳ ಸಹ ಇರೋದಿಲ್ಲ. ಹದಿನೆಂಟನೇ ದಿನಕ್ಕೆ ಎಲ್ಲ ಮದ್ದು ಸೇರಿ ಆಗುವಂಥ ಸೊಪ್ಪು ಮದ್ದು ಕುರ್ಂಜಿ ಅಂತ ಹೇಳ್ತಾರೆ, ಮದ್ದು ಕುರ್ಂಜಿ. ಹಾಗಾಗಿ ಈ ಸೊಪ್ಪಿದ್ದು ಇವತ್ತು ನಮ್ಮ ಮನೆಯಲ್ಲಿ ಪಾಯಸ ಮಾಡ್ತಾ ಇದ್ದೇನೆ. ಇದು ದಕ್ಷಿಣ ಕನ್ನಡದಲ್ಲಿ ಅಂತ ಇಲ್ಲವೇ ಇಲ್ಲ. ಅವತ್ತು ಅಲ್ಲಿ ಆಟಿ ಅಮಾವಾಸ್ಯೆಗೆ ಮದ್ದು ಕುಡಿಯೋದು, ಇಲ್ಲಿ ಆಟಿ ಹದಿನೆಂಟಕ್ಕೆ ಮದ್ದು ಕುಡಿಯೋದು ಅಂತ. ನೋಡಿ, ನಿಮಗೆ ಇದರ ಬಗ್ಗೆ ಗೊತ್ತಿದೆಯಾ, ನೋಡಿದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ನನಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈ ಸೊಪ್ಪನ್ನ ತೆಗೆದು ತೊಳೆದು ತಂದು ಚಂದ ಬೇಯಿಸಬೇಕು. ನೋಡಿ, ಚಂದ ಬೆಂದು ಅದರ ಕಲ್ಲರ್ ಬಿಟ್ಟಿದೆ, ಈ ಕಲರ್ ಬರುತ್ತೆ. ನಾನಿಲ್ಲಿ ಬಾಯ್ಲ್ ರೈಸ್ ತಗೊಂಡಿದ್ದೇನೆ. ಬಾಯ್ಲ್ ರೈಸ್ ತಗೋಬೋದು, ವೈಟ್ ರೈಸ್ ತಗೋಬೋದು. ಇದನ್ನ ಹುರ್ಕೊಂಡು ಹುಡಿ ಮಾಡ್ಕೋಬೇಕು ಅದು ಪಾಯಸ ಮಾಡೋಕ್ಕೆ. ಇನ್ನೂ ಈಸಿ ಆಗಬೇಕು ಅಂತ ಹೇಳಿದರೆ ನೀವು ರವೆ ತಂದರೆ ಸಹ ಸಾಕಾಗತ್ತೆ. ಮೀಡಿಯಮ್ ರವೆ ತಂದರೆ ಸಾಕು. ಪರಿಮಳಕ್ಕೆ ಮೆಂತ್ಯ ಸಹ ಹುರ್ಕೊಂಡು ರೈಸ್ ಜೊತೆ ಹುಡಿ ಮಾಡ್ಕೊಳ್ಳೋಕ್ಕೆ ಹುರ್ಕೋತಾ ಇದ್ದೇನೆ ನಾನು. ಸ್ವಲ್ಪ ಬ್ರೌನ್ ಕಲರ್ ಗೊತ್ತಾಗತ್ತೆ ನಿಮಗೆ ಅದು ಫ್ರೈ ಆಗುವಾಗ. ಅಕ್ಕಿ ಜೊತೆಗೆ ಮೆಂತ್ಯ ಸಹ ತಗೊಂಡು ಫ್ರೈ ಮಾಡ್ಕೋತಾ ಇದ್ದೇನೆ. ಇದು ಮೆಂತೆ, ಇದು ಅಕ್ಕಿ, ಎರಡನ್ನು ನೈಸ್ ಹುಡಿ ಮಾಡ್ಕೋಬೇಕಿನ್ನು. ಮತ್ತು ಏಲಕ್ಕಿ ಪೌಡ್ರ್ ಮಿಕ್ಸ್ ಮಾಡ್ಕೋಬೇಕು. ಅದು ಹೋಗ್ತಾ ಹೋಗ್ತಾ ಹೇಳ್ತೇನೆ ನಾನು. ಇದೀಗ ರೈಸ್ ಮತ್ತು ಮೆಂತೆ ಹುಡಿ ಇದು ಫ್ರೈ ಮಾಡಿ ಇಟ್ಟಿದ್ದೇನೆ. ಅಕ್ಕಿ ಹುಡಿ ಮಿಕ್ಸಿ ಮಾಡಿಟ್ಟಿದ್ದೇನೆ. ಬೆಲ್ಲ ಸಹ ಗುದ್ದಿಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಅದು ಕುದಿಸಿದ ನೀರು ಹಾಕಿಟ್ಟರೆ ಕರಗತ್ತೆ. ಗೋಡಂಬಿ ದ್ರಾಕ್ಷಿ ಇದೆ. ನಾನು ಏಲಕ್ಕಿ ಪೌಡರ್ ಸಹ ಆ್ಯಡ್ ಮಾಡ್ತಾ ಇದ್ದೇನೆ ಇದಕ್ಕೆ.
ತೆಂಗಿನಕಾಯಿ ಕೂಡ ತುರ್ಕೊಂಡಿಟ್ಟಿದ್ದೇನೆ, ಅದು ಆ್ಯಡ್ ಮಾಡಲಿಕ್ಕಿದೆ. ಬೆಲ್ಲ ಕರಗಿದೆ. ಓ, ಕರಗಿಲ್ಲ, ಅದಿನ್ನೂ ಬಿಸಿಗೆ ಕರಗತ್ತೆ, ಬಿಸಿ ಮಾಡಲಿಕ್ಕೆ ಇಡುವ. ನಾನು ಅಕ್ಕಿ ಹುಡಿನ ನೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ. ಆ ಅಕ್ಕಿ ಹುಡಿ ಹಾಗೆ ಹಾಕ್ಕೊಂಡ್ರೆ ಅದೊಂಥರ ಗಟ್ಟಿ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಹೀಗೆ ಮಾಡ್ಕೋತಾ ಇದ್ದೇನೆ. ಮತ್ತು ಅದನ್ನ ಆ್ಯಡ್ ಮಾಡ್ಬೋದು ಅಂತ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೇನೆ. ಇದು ಬೇಯಕ್ಕಿಟ್ಟರೆ ಸ್ವಲ್ಪ ಗಟ್ಟಿಯಾಗುವವರೆಗೂ ಬೇಯಿಸ್ಕೊಂಡ್ರೆ ಆಯಿತು. ಇಲ್ಲಿ ಸೊಪ್ಪು ನೀರು ಕುದಿಯೋಕ್ಕಿಟ್ಟಿದ್ದೇನೆ. ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೇನೆ ನಾನು ಅದಕ್ಕೆ. ಅದು ಕುದೀತಾ ಇರುವಾಗ ರೈಸ್ ಪೌಡ್ರ್ ಹಾಕಿದರೆ ಹಾಕಿ ಕೈ ಆಡಿಸ್ತಾ ಇರಬೇಕು, ಇಲ್ಲದ್ರೆ ತಳ ಹಿಡಿಯುತ್ತೆ. ಆಮೇಲೆ ಗಟ್ಟಿಯಾಗುವವರೆಗೂ ಕೈ ಆಡಿಸ್ಕೊಂಡಿದ್ರೆ ಆಯಿತು. ನಮ್ಮ ಕಕ್ಕಡದ್ದು ಮದ್ದು ಪಾಯಸ ರೆಡಿಯಾಗತ್ತೆ. ಮದ್ದು ಪಾಯಸ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತಿನ್ನೋಕ್ಕೆ ರೆಡಿ.